ಔರಂಗಜೇಬನ ಕ್ರೌರ್ಯಕ್ಕೆ ಸಾಕ್ಷಿ ಹೇಳ್ತಾ ಇದೆ ಈ ದೇಗುಲ. ಆರುನೂರ ಇಪ್ಪತ್ತೇಳು ವರ್ಷಗಳ ಇತಿಹಾಸವಿರುವ ಪ್ರಸಿದ್ಧ ಹಿಂದೂ ದೇವಾಲಯ ಕಾಶ್ಮೀರ್ ಗಂಜ್ನಲ್ಲಿರುವ ಶ್ರೀರಾಮ ಜಾನಕಿ ದೇವಾಲಯ. ದೇಗುಲದ ಪುನರುಜ್ಜೀವನಕ್ಕೆ ಯೋಗಿ ಆದಿತ್ಯನಾಥ್ ಶಂಕುಸ್ಥಾಪನೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಪೂರ್ಣಗೊಳ್ಳಲಿದೆ ನಿರ್ಮಾಣ ಕಾರ್ಯ. ಆರುನೂರ ಇಪ್ಪತ್ತೇಳು ವರ್ಷಗಳ ಇತಿಹಾಸ ಹೊಂದಿರುವ ಕಾಶ್ಮೀರಿ ಗಂಜ್ನಲ್ಲಿರುವ ಶ್ರೀರಾಮ ಜಾನಕಿ ದೇವಾಲಯದ ಪುನರುಜ್ಜೀವನ ಕಾರ್ಯಕ್ಕೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇತ್ತೀಚೆಗೆ ಶಂಕುಸ್ಥಾಪನೆ ನೆರವೇರಿಸಿದ್ದು, ಈ ದೇವಾಲಯವು ಎಂಟು ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ವಿಸ್ತೃತಗೊಳ್ಳಲಿದೆ. ಈ ವೇಳೆ ಮಾತನಾಡಿದ ಯೋಗಿ, ಈ ದೇವಾಲಯದ ಇತಿಹಾಸವು ಮಹತ್ವದಾಗಿದೆ. ಸಾವಿರದ ಮುನ್ನೂರ ತೊಂಬತ್ತೆಂಟರಲ್ಲಿ ಜಗದ್ಗುರು ರಾಮಾನಂದಾಚಾರ್ಯರ ಮೊದಲ ಶಿಷ್ಯ ಅನಂತಾಚಾರ್ಯರು ಈ ದೇವಾಲಯವನ್ನು ಸ್ಥಾಪಿಸಿದರು. ವಿದೇಶಿ ಆಕ್ರಮಣಕಾರರು ಈ ಸ್ಥಳವನ್ನು ಗುರಿಯಾಗಿಸಿಕೊಂಡಿರುವುದು ಇದರ ಮಹತ್ವವನ್ನ ಎತ್ತಿ ತೋರಿಸಿದೆ. ಜಗದ್ಗುರು ಅನಂತಾಚಾರ್ಯರ ಶಿಷ್ಯ ನರಹರಿದಾಸರ ಮೇಲ್ವಿಚಾರಣೆಯಲ್ಲಿ ಗೋಸ್ವಾಮಿ ತುಳಸಿದಾಸರು ತಮ್ಮ ಬಾಲ್ಯದ ಐದು ವರ್ಷಗಳನ್ನ ಈ ಸ್ಥಳದಲ್ಲಿ ವೇದಗಳು ಮತ್ತು ವೇದಾಂತವನ್ನ ಅಧ್ಯಯನ ಮಾಡುತ್ತಿದ್ದರು ಎಂದು ಇತಿಹಾಸವು ಬಹಿರಂಗಪಡಿಸುತ್ತದೆ ಎಂದಿದ್ದಾರೆ. ಔರಂಗಜೇಬನ ಕ್ರೌರ್ಯ. ಇನ್ನು ಕಾಶಿಯನ್ನ ದೇವಾಲಯಗಳ ನಗರ ಎಂದು ಕರೆಯಲಾಗುತ್ತದೆ. ಆದರೆ ಸಾವಿರದ ಆರುನೂರರಲ್ಲಿ ಮೊಘಲ್ ದೊರೆ ಔರಂಗಜೇಬನ ಆದೇಶದ ನಂತರ ಅಲ್ಲಿದ್ದ ಕಾಶಿ ವಿಶ್ವನಾಥ ಸೇರಿದಂತೆ ಸುತ್ತಮುತ್ತಲಿನ ಅಷ್ಟೂ ದೇವಾಲಯಗಳನ್ನ ಕೆಡವಲಾಯಿತು. ಇದಕ್ಕೆ ಸಾಕ್ಷಿ ಎಂಬಂತೆ ಆರುನೂರ ಇಪ್ಪತ್ತೇಳು ವರ್ಷಗಳಷ್ಟು ಹಳೆಯದಾದ ಈ ರಾಮ ಮಂದಿರ ಮೊಘಲ್ ದೊರೆಗಳ ಕ್ರೌರ್ಯದ ಇತಿಹಾಸ ಹೇಳ್ತಾ ಇದೆ. ವಾರಣಾಸಿಯ KashmirGanj ಪ್ರದೇಶದಲ್ಲಿ ನೆಲೆಗೊಂಡಿರುವ ಶ್ರೀರಾಮ್ ಜಾನಕಿ ದೇವಸ್ಥಾನವನ್ನ ಸಾವಿರದ ಮುನ್ನೂರ ತೊಂಬತ್ತೆಂಟರಲ್ಲಿ ನಿರ್ಮಿಸಲಾಯಿತು. ಆದರೆ ಸಾವಿರದ ಆರುನೂರ ಎಪ್ಪತ್ತ್ ಮೂರರಲ್ಲಿ ಮೊಘಲ್ ದೊರೆ ಔರಂಗಜೇಬ್ ಈ ದೇವಾಲಯಕ್ಕೆ ದಾಳಿ ಮಾಡಿ ಅಪಾರ ಹಾನಿಯನ್ನ ಉಂಟು ಮಾಡಿದನು. ಈ ದೇವಾಲಯ ಒಂದೆಡೆ ಮೊಘಲ್ ದೊರೆಗಳ ದೌರ್ಜನ್ಯದ ಕಥೆಯನ್ನ ಹೇಳ್ತಾ ಇದ್ರೆ, ಮತ್ತೊಂದೆಡೆ ಬ್ರಿಟಿಷರಿಂದ ತಪ್ಪಿಸಿಕೊಳ್ಳಲು ಸ್ವಾತಂತ್ರ್ಯ ವೀರರಿಗೆ ಈ ದೇವಾಲಯ ಆಶ್ರಯ ನೀಡಿದ್ದನ್ನು ನೆನಪಿಸುತ್ತದೆ. ಸ್ವತಃ ಚಂದ್ರಶೇಖರ್ ಆಜಾದ್ ಅವರು ಬ್ರಿಟಿಷರಿಂದ ತಪ್ಪಿಸಿಕೊಳ್ಳಲು ಇಲ್ಲಿ ಗುಟ್ಟಾಗಿ ವಾಸಿಸುತ್ತಿದ್ದರು. ಸುಭಾಷ್ ಚಂದ್ರ ಬೋಸ್ ಕಾಶಿ ತಲುಪಿದಾಗ ಈ ದೇವಸ್ಥಾನಕ್ಕೆ ಸೈಕಲ್ನಲ್ಲಿ ಬಂದು ಇಲ್ಲಿ ಹದಿನೈದು ದಿನಗಳ ಕಾಲ ವಿಶ್ರಾಂತಿ ಪಡೆದಿದ್ದರು ಎಂದು ಇತಿಹಾಸ ಹೇಳ್ತದೆ. ಎರಡು ಸಾವಿರದ ಇಪ್ಪತ್ತೇಳರ ವೇಳೆಗೆ ದೇವಾಲಯ ಸಂಪೂರ್ಣವಾಗಿ ನಿರ್ಮಾಣವಾಗಲಿದ್ದು, ಎಂಟು ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ರಾಮನ ಭವ್ಯ ಮಂದಿರ ನಿರ್ಮಾಣವಾಗಲಿದೆ. ದೇವಾಲಯ ಮೂರು ಮಹಡಿಗಳನ್ನು ಹೊಂದಿದ್ದು, ಇದರಲ್ಲಿ ರಾಮ್ ದರ್ಬಾರ್, ರಾಧಾಕೃಷ್ಣ, ಭಗವಾನ್ ಶಂಕರ್, ಮಾ ದುರ್ಗಾ ಮತ್ತು ಹನುಮಾನ್ಜಿ ಅವರ ವಿಗ್ರಹಗಳಿವೆ. ಇದರೊಂದಿಗೆ ರಾಮಾನಂದಾಚಾರ್ಯ, ಅನಂತಾಚಾರ್ಯ ಮತ್ತು ಗೋಸ್ವಾಮಿ ತುಳಸಿದಾಸರ ಪ್ರತಿಮೆಗಳನ್ನು ಸ್ಥಾಪಿಸಲಾಗಿದೆ. ಪ್ರಕಲ್ಪ ಸೇವೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಂತ ಸೇವೆ, ಗೋ ಸೇವೆ, ವೇದ ಮತ್ತು ಶಾಸ್ತ್ರಗಳ ಅಧ್ಯಯನಕ್ಕೆ ಉಚಿತ ವ್ಯವಸ್ಥೆ ಕಲ್ಪಿಸಲಾಗುತ್ತದೆ. ದೇವಸ್ಥಾನದಲ್ಲಿ ಸಂಶೋಧನಾ ಯೋಜನೆಯೂ ನಡೆಯಲಿದೆ. ಇದರಲ್ಲಿ ಯಾಗ, ವೇದ ಮತ್ತು ಭಾರತೀಯ ಗ್ರಂಥಗಳ ಅಧ್ಯಯನ ಮತ್ತು ಸಂಶೋಧನೆ ನಡೆಯಲಿದೆ. ಶ್ರೀರಾಮ ಜನ್ಮಭೂಮಿಯಲ್ಲಿರುವ ಭಗವಾನ್ ರಾಮನ ದೇವಾಲಯದಲ್ಲಿರುವಂತೆ ಇಲ್ಲಿಯೂ ಒಂದು ಶಿಖರ ಮತ್ತು ಮೂರು ಮಂಟಪಗಳನ್ನು ನಿರ್ಮಿಸಲಾಗುವುದು. ಇದಲ್ಲದೆ ಗುರುಕುಲ ಸಂಪ್ರದಾಯವನ್ನ ಜೀವಂತವಾಗಿಡಲು ಇಲ್ಲಿಯೂ ಸಹ ಗುರುಕುಲವನ್ನು ನಿರ್ಮಿಸಲಾಗುವುದು ಎಂದು ವರದಿಗಳಾಗಿವೆ.